ತಂತ್ರಿಗಳು, ಅರ್ಚಕರು, ವೈದ್ಯರು, ಆಡಳಿತ ವರ್ಗ, ಗ್ರಾಮಸ್ಥರು, ಭಕ್ತ ಸಮೂಹ, ಈ ಗ್ರಾಮದ ಒಡೆತನವನ್ನು ಹೊಂದಿ ಈ ಕ್ಷೇತ್ರದಲ್ಲಿ ಪಾದಸ್ಪರ್ಶವನ್ನು ಮಾಡಿ ಬಹುಪೂರ್ವ ಕಾಲದಿಂದಲೂ ಸಹ ಆರಾಧನೆಯನ್ನು ಪಡೆದು ಅನುಗ್ರಹಿಸ್ತಾ ಬರುವಂತಹ ಶಕ್ತಿಪೀಠ. ನಿಮ್ಮೆಲ್ಲರ ಪೂರ್ವಿಕರು ಈ ಗ್ರಾಮದ ಶ್ರೇಯಸ್ಸಿಗಾಗಿ ಈ ಮಹಾಶಕ್ತಿಯನ್ನು ಒಲಿಸಿಕೊಂಡು ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ನಡೆಸಿದರು. ಆ ಸಮಯದಿಂದ ಕಾಲಕ್ಕೆ ತಕ್ಕಂತಹ ಅನುಕೂಲತೆಗೆ ಸರಿಯಾಗಿ ಪೂಜೆ, ಉತ್ಸವ ಕ್ರಮ ಎಲ್ಲ ರೂಢಿಯಾಗ್ತಾ ಬಂದಿತು.
ಅದಕ್ಕೆಲ್ಲ ನಾನಾ ವ್ಯಕ್ತಿಗಳ ಸಹಾಯ ಸಹಕಾರ ಸಂಕಲ್ಪ ಎಲ್ಲ ಇದ್ರೂ ಸಹ ಈ ಎಲ್ಲ ನಡೆದು ಬಂದಂತಹ ಕಟ್ಟುಕಟ್ಟಳೆ, ಜೀರ್ಣೋದ್ಧಾರ ಇತ್ಯಾದಿ ಎಲ್ಲಕ್ಕೂ ಸಹ ಪರಮ ಮುಖ್ಯ ಕಾರಣ ಅಂತ ಹೇಳಿದರೆ ಅದು ಸನ್ನಿಧಾನದ ಇಚ್ಛೆ. ಸಾನ್ನಿಧ್ಯದ ಇಚ್ಛೆ ಯಾವ ರೀತಿ ಉಂಟೋ ಆ ರೀತಿಯಲ್ಲಿ ನಡೆದುಕೊಂಡು ಬಂದಿದೆ. ಹಾಗೆ ಪೂರ್ವಿಕರು ಸ್ಥಾಪನೆ ಮಾಡಿ ಈ ಅಮ್ಮನವರಿಗೆ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದಾರೆ. ಅದು ಏನಂತ ಹೇಳಿದ್ರೆ, ಯಾರು ಇಲ್ಲಿಗೆ ಶರಣಾಗ್ತಾರೋ ಅಂಥವರಿಗೆ ನಿರಂತರ ಶ್ರೇಯಸ್ಸನ್ನು ಕೊಟ್ಟು ನಡೆಸಿಕೊಡಬೇಕು ಅಂತ ಹೇಳಿಕೊಂಡು ಪ್ರಾರ್ಥನೆ ಮಾಡಿದ್ದಾರೆ. ಸಾಚಲ್ಯಂ ಎನ್ನುವಂತಹ ಮಾತನ್ನು ಹೇಳಿ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ನಡೆಸಿದ್ದಾರೆ. ಆ ಮೂಲ ಪ್ರಾರ್ಥನೆಗೆ ಹೋಗುತ್ತು ಸನ್ನಿಧಾನವು ಕ್ಷೇತ್ರದಲ್ಲಿ ಅಕ್ಷಯವಾದಂತಹ ಸಾನ್ನಿಧ್ಯವನ್ನು ಹೊಂದಿ ಭಕ್ತವರ್ಗವನ್ನು ಕಾದುಕೊಂಡು ಬಂದಿದೆ. ಸಾನ್ನಿಧ್ಯದ ಸೇವೆಗಾಗಿ ಅನೇಕ ಬಗೆಯ ಪರಿವಾರಗಳು ಕ್ಷೇತ್ರದಲ್ಲಿ ನೆಲೆಯಾಗಿವೆ. ಆ ಎಲ್ಲ ಪರಿವಾರಗಳ ಸೇವೆಯನ್ನು ಪಡೆದುಕೊಂಡು ಅವುಗಳಿಗೂ ಸಹ ಅನುಗ್ರಹ ಎನ್ನುವಂಥದ್ದು ಸನ್ನಿಧಾನದಿಂದ ದೊರೆತಿರುವಂತಹದ್ದಾಗಿದೆ. ದೈವಗಳಿಗೆ ಅನುಗ್ರಹವನ್ನು ಮಾಡುವಂತಹ ದೇವತೆ ಮನುಷ್ಯನಿಗೆ ಮಾಡದೇ ಇರಲಿಕ್ಕೆ ಸಾಧ್ಯವ. ಹಾಗಾಗಿ ಇಲ್ಲಿಯ ಅನುಗ್ರಹ ಏನು, ಇಲ್ಲಿ ಶರಣಾದರೆ ಆಗತಕ್ಕಂತಹ ಲಾಭ ಏನು ಎನ್ನುವಂತಹದ್ದು ಅನುಗ್ರಹ ಮಾಡಿದಂತಹ ಸನ್ನಿಧಾನಕ್ಕೆ ಗೊತ್ತು, ಅನುಗ್ರಹವನ್ನು ಪಡೆದಂತಹ ಭಕ್ತವರ್ಗ. ಹಾಗೆಯೇ ಇಲ್ಲಿಯ ಆಗ್ರಹದಿಂದ ಉಂಟಾಗುವಂತಹ ಆಪತ್ತು ಎಂಥದ್ದು ಅದೂ ಸಹ ಅನುಭವಿಸಿದವರಿಗೆ ಗೊತ್ತು, ಕೊಟ್ಟಂತಹ ಸನ್ನಿಧಾನಕ್ಕೆ. ಹೀಗೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಎನ್ನುವಂತಹ ಭಗವತ್ ಕಾರ್ಯವನ್ನು ಚಾಚೂ ತಪ್ಪದೆ ಅನೇಕ ಸಮಯದಿಂದ ಶತಶತಮಾನಗಳ ಕಾಲದಿಂದ ಪಾಲಿಸಿಕೊಂಡು ಬಂದಂತಹ ಸಾನ್ನಿಧ್ಯ ಇದು. ಹಾಗೆಯೇ ಪೂರ್ವೀಕರ ನಿರ್ಣಯ ಪ್ರಕಾರವಾಗಿ ಉತ್ಸವ ಕ್ರಮ ಎನ್ನುವಂತಹದ್ದು ನಡೆದುಕೊಂಡು ಬಂದಿದೆ. ಆ ಪ್ರಯುಕ್ತವಾಗಿ ಇಂದು ಸಾನ್ನಿಧ್ಯದ ಕಲಾ ಚೈತನ್ಯ ಅಭಿವೃದ್ಧ್ಯರ್ಥವಾಗಿಯೂ ಸಾನ್ನಿಧ್ಯಕ್ಕೆ ವಿಶೇಷವಾದಂತಹ ತೃಪ್ತಿಯನ್ನು ಕೊಡುವಂತಹ ಉದ್ದೇಶದಿಂದಲೂ ಸಹ ನಾನಾ ವಿಧವಾದಂತಹ ಸ್ತುತಿ ಮಂತ್ರಗಳಿಂದ ಕೂಡಿರತಕ್ಕಂತಹ ಆಹುತಿ, ಲಕ್ಷಾಭಿಷೇಕ, ಪ್ರಸನ್ನ ಪೂಜೆ ಇತ್ಯಾದಿ ಅನೇಕ ಬಗೆಯ ಆರಾಧನೆಗಳನ್ನು ಸಾನ್ನಿಧ್ಯ ಮಧ್ಯಾಹ್ನ ಕಾಲದಲ್ಲಿ ಸ್ವೀಕಾರ ನಡೆಸಿರುವಂತಹದ್ದಾಗಿದೆ. ಹಾಗೆಯೇ ವಿಶೇಷವಾದಂತಹ ಸಾನ್ನಿಧ್ಯಕ್ಕೆ ತೃಪ್ತಿಕರವಾದಂತಹ ಅನ್ನದಾನ ಎನ್ನುವಂತಹದ್ದು ನಡೆದಿದೆ. ರಾತ್ರಿ ಕಾಲದಲ್ಲಿ ಅಗ್ನಿವರ್ಣೆ ಎನ್ನುವಂತಹ ಖ್ಯಾತಿಯನ್ನು ಪಡೆದಂತಹ ಶಕ್ತಿ ದೇವತೆಯ ಪ್ರೀತ್ಯರ್ಥವಾಗಿ ಕೆಂಡೋತ್ಸವ, ಹಾಗೆಯೇ ನೋಡಿದ ತಕ್ಷಣ ಸಕಲ ಪಾಪಗಳನ್ನು ಧ್ವಂಸ ಮಾಡತಕ್ಕಂತಹ ರಥೋತ್ಸವ ಮತ್ತು ಸನ್ನಿಧಾನಕ್ಕೆ ಮತ್ತು ಎಲ್ಲ ಪರಿವಾರಗಳಿಗೆ ಪ್ರೀತಿಕರವಾಗಿರತಕ್ಕಂತಹ ಡಮರು ಸೇವೆ, ಬಲಿದಾನಾದಿಗಳು ಇತ್ಯಾದಿಗಳೆಲ್ಲ ನಡೆದಿದೆ. ಮುಂದೆಯೂ ಸಹ ಪರಿವಾರಗಳ ಸೇವೆಯೆಲ್ಲ ನಡೀಲಿಕ್ಕಿದೆ. ಈ ರೀತಿಯಲ್ಲಿ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ವಿಧಿ ಪ್ರಕಾರವಾಗಿ ತಿಳಿದಂತಹ ಬ್ರಾಹ್ಮಣರು, ತಿಳಿದಂತಹ ಚಾಕ್ರಿ ವರ್ಗ ಇವರೆಲ್ಲ ಅನುಭವಪೂರ್ವಕವಾಗಿ ಮಾಡಿರತಕ್ಕಂತಹ ಈ ಎಲ್ಲ ವಿಧವಾದಂತಹ ಉತ್ಸವ ಕೈಂಕರ್ಯಗಳನ್ನು ಆಡಳಿತ ವರ್ಗ ಭಕ್ತಿಪೂರ್ವಕವಾಗಿ ನಡೆಸಿರತಕ್ಕಂತಹ ಸೇವೆ, ಗ್ರಾಮಸ್ಥರ ಭಕ್ತಿ ಎಲ್ಲದರಿಂದ ಸಮ್ಮಿಳಿತಗೊಂಡಿರತಕ್ಕಂತಹ ಈ ಮಹೋತ್ಸವವನ್ನು ಸಂಪೂರ್ಣ ಗ್ರಾಮ ಮತ್ತು ನಂಬಿದಂತಹ ಭಕ್ತವರ್ಗದ ಶ್ರೇಯಸ್ಸಿಗಾಗಿ ಪರಿಪೂರ್ಣ ಸಂತೋಷದಿಂದ ಸಾನ್ನಿಧ್ಯವು ಸ್ವೀಕಾರ ನಡೆಸಿಕೊಳ್ಳುತ್ತದೆ. ಈ ಪುಣ್ಯವನ್ನು ಸಕಲ ಭಕ್ತ ವರ್ಗಕ್ಕೆ ಸಮಯಕ್ಕೆ ಸರಿಯಾಗಿ ವಿತರಣೆ ಆಗುವ ಹಾಗೆ ಸಾನ್ನಿಧ್ಯ ನಡೆಸಿಕೊಳ್ಳುತ್ತದೆ.
ಯಾವ್ದು ಹೇಳಿಕೆ ಗಿಣಿಕೆ ಉಂಟಾ?